Hello everyone, welcome back to my YouTube channel All in One. In this video we are going to study the notes and question and answers of class 6 Kannada chapter 5, that is Malerayana Huttu. If you want the notes of other lessons and other subject, you can check my playlist of my channel. You can easily get from there.
First one, ಪದಗಳ ಅರ್ಥ. ಪ್ರವಾಹ, ನೆರೆ, ಉಕ್ಕೆರಿದ ನೀರು. ಚೀರು, ಕೂಗು, ತಾಪ, ಬಿಸಿ. ಗರ್ಜಿಸು, ಜೋರಾಗಿ ಕೂಗು. ಹೆಪ್ಪುಗಟ್ಟು, ಸಾಂದ್ರವಾಗು, ಒಂದೆಡೆ ಸೇರು, ಗಟ್ಟಿಯಾಗು. ಸೇಡು, ದ್ವೇಷ, ಯುಕ್ತಿ, ಉಪಾಯ, ಕೀಟಲೆ, ತುಂಟಬುದ್ಧಿ. ತಾತ ತೂತಾಯಿತು, ತಾಕಿ ತೂತಾಯಿತು. ಪ್ರಶ್ನೆಗಳು. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಫಸ್ಟ್ ಒನ್, ಭೂದೇವಿಯ ಗೋಳು ಎಲ್ಲಿಗೆ ಮುಟ್ಟಿತು? ಆನ್ಸರ್, ಭೂದೇವಿಯ ಗೋಳು ಆಕಾಶವನ್ನು ಮುಟ್ಟಿತು. ಸೆಕೆಂಡ್ ಒನ್, ಲೋಕವೆಲ್ಲ ಏಕೆ ನಡುಗಿತು? ಆನ್ಸರ್, ಸೂರ್ಯನು ಒಂದು ಸಲ ತಿರ್ರನೆ ತಿರುಗಿದ ಕೂಡಲೇ ಲೋಕವೆಲ್ಲ ನಡುಗಿತು. ಥರ್ಡ್ ಒನ್, ಸಮುದ್ರ ರಾಜ ಚೀರತೊಡಗಿದ್ದೇಕೆ? ಆನ್ಸರ್, ಸೂರ್ಯನ ಕಿರಣಗಳ ಕಾವಿನಿಂದ ಮೈಯೆಲ್ಲ ಕುದಿದು ಸಮುದ್ರ ರಾಜ ನೋವಿನಿಂದ ಚೀರತೊಡಗಿದನು. ಫೋರ್ತ್ ಒನ್, ಹಬೆಯಾಗಿ ಹೊರಟದ್ದು ಏನು? ಆನ್ಸರ್, ಸಮುದ್ರರಾಜನ ಮೈಬೆವರಿನ ನೀರು ಹಬೆಯಾಗಿ ಹೊರಟಿತು. ಫಿಫ್ತ್ ಒನ್, ಸಮುದ್ರರಾಜ ಮೋಡಣ್ಣನಲ್ಲಿ ಏನು ಹೇಳಿದ? ಆನ್ಸರ್, ಸಮುದ್ರರಾಜ ಮೋಡಣ್ಣನಿಗೆ, ಮಗು ನೋಡು, ಸೂರ್ಯ ನನಗೆ ಹಗೆ, ಅದರಿಂದ ನೀನು ಅವನನ್ನು ಕಾಡು, ಅವನು ಹೋದಲ್ಲಿಗೆ ಹೋಗಿ ಅವನ ಮುಖದ ಕಾಂತಿಯನ್ನು ನಿನ್ನ ದೊಡ್ಡ ದೇಹದಿಂದ ಮರೆಮಾಡು ಎಂದು ಹೇಳಿದ. ಸಿಕ್ಸ್ತ್ ಒನ್, ಮೋಡಣ್ಣ ಸೂರ್ಯನನ್ನು ಮರೆಮಾಡಿದಾಗ ಏನಾಯಿತು? ಆನ್ಸರ್, ಮೋಡಣ್ಣ ಸೂರ್ಯನನ್ನು ಮರೆಮಾಡಿದಾಗ ಭೂದೇವಿಗೆ ಸೂರ್ಯನಿಂದ ಬರುತ್ತಿದ್ದ ಬೆಳಕು ನಿಂತಿತು. ಗಿಡಮರಗಳು ಬಾಡಿ ಮುದುಡಿದವು. ಮನುಷ್ಯ ಪ್ರಾಣಿ ಸಾಯುವಂತಾಯಿತು.
ಸೆವೆಂತ್ ಒನ್, ಮೋಡಣ್ಣನಿಗೆ ಬುದ್ಧಿ ಕಲಿಸಲು ಸೂರ್ಯ ಯಾರಲ್ಲಿ ಕೇಳಿಕೊಂಡ? ಆನ್ಸರ್, ಮೋಡಣ್ಣನಿಗೆ ಬುದ್ಧಿ ಕಲಿಸಲು ಸೂರ್ಯ ಗಾಳಿರಾಯನಲ್ಲಿ ಕೇಳಿಕೊಂಡ. ಏಯ್ತ್ ಒನ್, ನದಿ ಹೇಗೆ ಹುಟ್ಟಿತು? ಆನ್ಸರ್, ಗಾಳಿರಾಯ ಮೋಡಣ್ಣನನ್ನು ಬೆನ್ನಟ್ಟಿ ನೂರಾನೆ ಗಾತ್ರದ ಬೆಟ್ಟಕ್ಕೆ ಡಿಕ್ಕಿ ಹೊಡೆಸಿದ. ನೋವಿನಿಂದ ಮೋಡಣ್ಣನು ಅಳತೊಡಗಿದನು. ಅವನ ಅಳುವಿನ ನೀರು ಬೆಟ್ಟದಿಂದ ನದಿಯಾಗಿ ಜಾರಿತು. ನೈನ್ತ್ ಒನ್, ಮೋಡಣ್ಣ ಯಾರಿಗೆ ಹೆದರುತ್ತಾನೆ? ಆನ್ಸರ್, ಮೋಡಣ್ಣ ಗಾಳಿರಾಯನಿಗೆ ಹೆದರುತ್ತಾನೆ. ಟೆಂತ್ ಒನ್, ಸಮುದ್ರ ರಾಜ ಯಾರಿಗೆ ಭಯಪಡುತ್ತಾನೆ? ಆನ್ಸರ್, ಸಮುದ್ರ ರಾಜ ಸೂರ್ಯನಿಗೆ ಭಯಪಡುತ್ತಾನೆ. ಈ ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿರಿ. ಫಸ್ಟ್ ಕ್ವಶನ್, ಭೂದೇವಿಯ ಅಳುವನ್ನು ಕಂಡ ಸೂರ್ಯ ಏನು ಮಾಡಿದ? ಆನ್ಸರ್, ಸೂರ್ಯನು ಭೂದೇವಿಯ ಅಳುವಿಗೆ ಸಮುದ್ರರಾಜನು ಕಾರಣ ಎಂದು ತಿಳಿದುಕೊಂಡನು. ಸೂರ್ಯ ಅವನ ಮೇಲೆ ಕಿಡಿಕಿಡಿಯಾದ. ಸೂರ್ಯ ಸಮುದ್ರರಾಜನ ಮೇಲೆ ರೇಗಿ ಒಂದು ಸಲ ತಿರ್ರನೆ ತಿರುಗಿದ. ಅವನ ತಿರುಗಿಗೆ ಲೋಕಗಳೆಲ್ಲ ನಡುಗಿದವು. ಸೆಕೆಂಡ್ ಒನ್, ಮೋಡ ಹೇಗೆ ಹುಟ್ಟಿತು? ಆನ್ಸರ್, ಬಿಸಿಲಿನ ತಾಪಕ್ಕೆ ಸಮುದ್ರರಾಜನ ಬೆವರಿನ ನೀರು ಹಬೆಯಾಗಿ ಹೊರಟಿತು. ಆವಿಯಾಗಿ ಮೇಲೆ ಹೋಗಿ ಆಕಾಶದಲ್ಲಿ ಒಂದು ಕಡೆ ಸೇರತೊಡಗಿತು. ತುಸು ಹೊತ್ತಿನೊಳಗಾಗಿ ಬೆಟ್ಟಗಳ ಸಾಲಿನಂತೆ ಕಪ್ಪಗೆ ಹೆಪ್ಪುಗಟ್ಟಿತು. ಈ ಕಪ್ಪು ಕಾಡಿಗೆ ಮೋಡ. ಥರ್ಡ್ ಒನ್, ಸೂರ್ಯನ ಕೋಪ ಮೋಡದತ್ತ ತಿರುಗಲು ಕಾರಣವೇನು? ಆನ್ಸರ್, ಮೋಡಣ್ಣ ಸೂರ್ಯನನ್ನು ತನ್ನ ಮೈಯಿಂದ ಮರೆಮಾಡಿದ. ಭೂದೇವಿಗೆ ಸೂರ್ಯನಿಂದ ಬರುತ್ತಿದ್ದ ಬೆಳಕು ನಿಂತಿತು. ಗಿಡಮರಗಳು ಬಾಡಿ ಮುದುಡಿದವು. ಮನುಷ್ಯ ಪ್ರಾಣಿ ಸಾಯುವಂತಾಯಿತು. ಆದ್ದರಿಂದ ಸೂರ್ಯನ ಕೋಪ ಮೋಡದತ್ತ ತಿರುಗಿತು. ಫೋರ್ತ್ ಒನ್, ಗಾಳಿ ಮೋಡಣ್ಣನನ್ನು ಎಲ್ಲೆಲ್ಲಿ ಓಡಾಡಿಸಿತು? ಆನ್ಸರ್, ಗಾಳಿ ಮೋಡಣ್ಣನನ್ನು ಬೆನ್ನಟ್ಟಿತು. ನೂರಾನೆ ಗಾತ್ರ ಆಕಾರದ ಬಂಡೆಗಳ ಬೆಟ್ಟಕ್ಕೆ ಮೋಡಣ್ಣನನ್ನು ಡಿಕ್ಕಿ ಹೊಡೆಸಿತು.
ಫಿಫ್ತ್ ಒನ್, ಗಾಳಿ ಮೋಡಗಳ ಯುದ್ಧದಿಂದ ಕೊನೆಗೆ ಯಾವ ಹಾಡು ಹುಟ್ಟಿತು? ಆನ್ಸರ್, ಗಾಳಿ ಮೋಡಗಳ ಯುದ್ಧದಿಂದ ಕೊನೆಗೆ ಈ ಹಾಡು ಹುಟ್ಟಿತು. ಹುಯ್ಯೋ ಹುಯ್ಯೋ ಮಳೆರಾಯ, ಹೂವಿನ ತೋಟಕ್ಕೆ ನೀರಿಲ್ಲ, ಬಾರೋ ಬಾರೋ ಮಳೆರಾಯ, ಬಾಳೆಯ ತೋಟಕ್ಕೆ ನೀರಿಲ್ಲ. ಈ ಕೆಳಗಿನ ಮಾತನ್ನು ಯಾರು ಯಾರಿಗೆ ಹೇಳಿದರು ತಿಳಿಸಿರಿ. ಫಸ್ಟ್ ಒನ್, ಮಗು ನೋಡು ಸೂರ್ಯ ನನಗೆ ಹಗೆ. ಆನ್ಸರ್, ಈ ಮಾತನ್ನು ಸಮುದ್ರ ರಾಜನು ಮೋಡಣ್ಣನಿಗೆ ಹೇಳಿದನು. ಸೆಕೆಂಡ್ ಒನ್, ಆನೆಯ ಮುಂದೆ ಆಡೆ. ಆನ್ಸರ್, ಈ ಮಾತನ್ನು ಸೂರ್ಯನು ತನ್ನ ಮನಸ್ಸಿನಲ್ಲಿ ಅಂದುಕೊಂಡನು. ಥರ್ಡ್ ಒನ್, ದುರುಳರಿಬ್ಬರನ್ನು ನೋಡಿಕೊ. ಆನ್ಸರ್, ಈ ಮಾತನ್ನು ಸೂರ್ಯನು ಗಾಳಿರಾಯನಿಗೆ ಹೇಳಿದನು. ಬಿಟ್ಟ ಸ್ಥಳಗಳನ್ನು ತುಂಬಿರಿ. ಫಸ್ಟ್ ಒನ್, ಸೂರ್ಯ ಬೆಂಕಿಯ ಮುದ್ದೆ. ಸೆಕೆಂಡ್ ಒನ್, ಸೂರ್ಯನ ಕಿರಣಗಳೇ ಬಿಸಿಲು. ಥರ್ಡ್ ಒನ್, ಬಿಸಿಲಿನ ತಾಪಕ್ಕೆ ಸಮುದ್ರ ರಾಜನ ಮೇಲೆ ಮೈ ಬೆವರಿತು. ಫೋರ್ತ್ ಒನ್, ಭೂದೇವಿಗೆ ಸೂರ್ಯನಿಂದ ಬರುತ್ತಿದ್ದ ಬೆಳಕು ನಿಂತಾಗ ಗಿಡಮರಗಳು ಬಾಡಿ ಮುದುಡಿದವು. ಫಿಫ್ತ್ ಒನ್, ಗಾಳಿರಾಯ ಮೋಡಣ್ಣನನ್ನು ಬೆಟ್ಟಕ್ಕೆ ಡಿಕ್ಕಿ ಹೊಡೆಸಿದ. ಸಿಕ್ಸ್ತ್ ಒನ್, ಆಕಾಶದಿಂದ ಮಳೆಯಾಗಿ ಸುರಿದ ನೀರು ಹೊಳೆಯಾಗಿ ಹರಿಯಿತು. ಸೆವೆಂತ್ ಒನ್, ಬಾರೋ ಬಾರೋ ಮಳೆರಾಯ, ಬಾಳೆಯ ತೋಟಕ್ಕೆ ನೀರಿಲ್ಲ. ಭಾಷಾಭ್ಯಾಸ ಅ. ಪ್ರಸ್ತುತ ಪಾಠದಲ್ಲಿ ಬಳಕೆಯಾಗಿರುವ ಭಾವಾಭಿನಯವನ್ನು ಸೂಚಿಸುವ ಶಬ್ದಗಳನ್ನು ಪಟ್ಟಿ ಮಾಡಿ ಅವುಗಳ ಅರ್ಥಗಳನ್ನು ಬರೆಯಿರಿ. ಫಸ್ಟ್ ಒನ್, ಗೊಳೋ ಎಂದು ಅಳು.
ಒಂದೇ ಸಮನೆ ಜೋರಾಗಿ ಅಳು, ದುಃಖದಿಂದ ಶಬ್ದ ಮಾಡಿ ಅಳು. ಸೆಕೆಂಡ್ ಒನ್, ಕಿಡಿಕಿಡಿಯಾಗು, ತುಂಬ ಸಿಟ್ಟಾಗಿ ಕೆಂಡದಂತಾಗು. ಥರ್ಡ್ ಒನ್, ಧಗಧಗ ಉರಿ, ಬೆಂಕಿಯ ಜ್ವಾಲೆಯಂತೆ ಉರಿಯುವುದು. ಫೋರ್ತ್ ಒನ್, ತಿರ್ರನೆ ತಿರುಗು, ಒಂದು ಸುತ್ತ ರಭಸದಿಂದ ತಿರುಗುವುದು. ಫಿಫ್ತ್ ಒನ್, ತತ್ತರಿಸಿ ಹೋಗು, ತೀವ್ರ ಸಂಕಷ್ಟಕ್ಕೆ ಒಳಗಾಗು, ಹತಾಶೆಯನಾಗು. ಸಿಕ್ಸ್ತ್ ಒನ್, ಕುದಿದು ಹೋಗು, ಶಾಖದಿಂದ ಬೆಂದು ಹೋಗು. ಸೆವೆಂತ್ ಒನ್, ನೋವಿನಿಂದ ಚೀರು, ಬೇನೆಯಿಂದ ಕೂಗು, ಸಂಕಟದಿಂದ ಚೀರು. ಏಯ್ತ್ ಒನ್, ಕಟಕಟ ಹಲ್ಲು ಕಡಿ, ಸಿಟ್ಟಾಗಿ ಹಲ್ಲುಗೀರುವುದು, ಕೋಪದಿಂದ ವರ್ತಿಸು. ನೈನ್ತ್ ಒನ್, ಆಕಾಶಕ್ಕೆ ನೆಗೆ, ಉತ್ಸಾಹದಿಂದ ಪುಟಿದೇಳು. ಟೆಂತ್ ಒನ್, ದಮ್ಮಯ್ಯ ಗುಡ್ಡೆ ಹಾಕು, ದಯನೀಯವಾಗಿ ಬೇಡಿಕೊಳ್ಳು, ಅಂಗಲಾಚು. ಲೆವೆಂತ್ ಒನ್, ಕಕ್ಕಾಬಿಕ್ಕಿಯಾಗು, ದಿಕ್ಕಾಪಾಲಾಗು, ಗೊಂದಲಗೊಳ್ಳು. ಟ್ವೆಲ್ತ್ ಒನ್, ನೂಕಿಬಿಡು, ತಳ್ಳಿಬಿಡು, ದೂಕಿಬಿಡು. ಇಲ್ಲಿರುವ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ಬಳಸಿ ಬರೆಯಿರಿ. ಫಸ್ಟ್ ಒನ್, ಪ್ರವಾಹ. ಮಳೆಗಾಲದಲ್ಲಿ ನದಿಯ ಪ್ರವಾಹದಿಂದ ಮನೆಗಳು ಕೊಚ್ಚಿ ಹೋದವು. ಸೆಕೆಂಡ್ ಒನ್, ಹಾವಳಿ. ನಗರದಲ್ಲಿ ಕಾಡಾನೆಗಳ ಹಾವಳಿಯಿಂದ ಜನರು ಹೆದರಿದರು. ಥರ್ಡ್ ಒನ್, ಕಾಂತಿ. ಸೂರ್ಯನ ಕಾಂತಿಯಿಂದ ಕಾಮನಬಿಲ್ಲು ಹೊಳೆಯುತ್ತಿತ್ತು. ಫೋರ್ತ್ ಒನ್, ವಿಚಿತ್ರ. ನನ್ನ ಸಹೋದರ ಕೆಲವೊಮ್ಮೆ ವಿಚಿತ್ರವಾಗಿ ವರ್ತಿಸುತ್ತಾನೆ. ಫಿಫ್ತ್ ಒನ್, ಹಿಂಬಾಲಿಸು. ತಾಯಾನೆಯನ್ನು ಹಿಂಬಾಲಿಸಿ ಮರಿಯಾನೆಗಳು ಚಲಿಸುತ್ತವೆ.